ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮತ್ತು ಲಿಂಗೈಕ್ಯ ಶ್ರೀ ಗುರುಶಾಂತರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶ್ರೀಮದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ಈ ಸಭಾಭವನದಲ್ಲಿ ಕಿಕ್ಕಿರಿದು ತುಂಬಿರುವ ಎಲ್ಲ ಸದ್ಭಕ್ತರೇ, ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವ ಹಾಗೆ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಶ್ರೀ ತರಳಬಾಳು ಜಗದ್ಗುರು ಪರಂಪರೆಯಲ್ಲಿ ಇಪ್ಪತ್ತನೆಯ ಜಗದ್ಗುರುಗಳಾಗಿ ಸಿರಿಗೆರೆಯ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠವನ್ನು ವಿಶ್ವಮಂದು ಮರಳಸಿದ್ದರ ದಿವ್ಯ ಸಂದೇಶವನ್ನು ಇಡೀ ಕೇವಲ ಕರ್ನಾಟಕ ಅಲ್ಲ, ಭಾರತ ಅಷ್ಟೇ ಅಲ್ಲ, ಜಗದಗಲ ಮಿಗೆಯಗಲ ಎನ್ನುವ ಹಾಗೆ ಎಲ್ಲ ಕಡೆ ಪಸರಿಸುವ ಹಾಗೆ ಅವರು ತಮ್ಮ ನಲವತ್ತು ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಅವರು ನಮಗೆ ಮಾಡಿ ತೋರಿಸಿದ್ದಾರೆ. ಇವತ್ತು ಬಹುಶಃ ಸಿರಿಗೆರೆಯ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಬೇರೆ ಮಠಗಳಿಗೆ ಒಂದು ಆದರ್ಶಪ್ರಾಯವಾದಂಥ ಮಠವಾಗಿ ಅದನ್ನು ರೂಪಿಸಿದಂಥ ವ್ಯಕ್ತಿತ್ವ ಉಳ್ಳಂಥವರು ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅವರು ಒಂದು ರೀತಿಯಲ್ಲಿ ಆಡು ಮುಟ್ಟದ ಸೊಪ್ಪಿಲ್ಲ, ಕೈಯಾಡಿಸದ ಕ್ಷೇತ್ರವಿಲ್ಲ ಅನ್ನೋ ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಅವರು ಧಾರ್ಮಿಕ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಹಾಗೆಯೇ ಸಾಹಿತ್ಯಿಕ ಕ್ಷೇತ್ರಗಳಲ್ಲಿ ಅವರು ಅನುಪಮವಾದದ್ದನ್ನು ಅವರು ಸಾಧಿಸಿ ನಮಗೆ ತೋರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನನಗೆ ಕೊಟ್ಟಿರುವಂಥ ಕಾಲದ ಮಿತಿಯೊಳಗಡೆ ಅವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಕುರಿತು ಕೆಲವು ಮಾತುಗಳನ್ನು ಆಡಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಿಮಗೆ ಗೊತ್ತಿರುವ ಹಾಗೆ ಅಜ್ಞಾನವೇ ಎಲ್ಲ ಅನರ್ಥಗಳಿಗೆ ಕಾರಣ. ಹಾಗಾದ್ರೆ ಅಜ್ಞಾನವನ್ನ ತೊಡೆದು ಹಾಕಲಿಕ್ಕೆ ನಾವು ಮಾಡಬೇಕಾದದ್ದೇನು ಅಂತ ಹೇಳಿ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಜ್ಞಾನದ ಬಲದಿಂದ ಒಂದು ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಅವಲೋಹದ ಕೇಡು ನೋಡಯ್ಯ ಎನ್ನುವ ಹಾಗೆ ಈ ಒಂದು ಇಡೀ ಸಮುದಾಯವನ್ನ, ಅದರಲ್ಲೂ ಮುಖ್ಯವಾಗಿ ಜ್ಞಾನವನ್ನ ನೀಡಿದರೆ ಮನುಷ್ಯ ಉತ್ತರೋತ್ತರವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ, ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಅವರು ಶಿಕ್ಷಣಕ್ಕೆ ವಿಶೇಷವಾದಂಥ ಒಂದು ಮಹತ್ವವನ್ನು ಕೊಟ್ಟರು. ಬಹುಶಃ ನಿಮಗೆ ಗೊತ್ತಿದೆ ಇಲ್ವೋ, ಸ್ವಾತಂತ್ರ್ಯ ಪೂರ್ವದಲ್ಲೇ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಿರಿಗೆರೆಯಲ್ಲಿ ವಿವಿಧೋದ್ದೇಶ ಪ್ರೌಢಶಾಲೆಯನ್ನ ತೆರೆಯೋದ್ರ ಮೂಲಕ ಅವರು ವಿಶೇಷವಾಗಿ ಅವರದೊಂದು ಹೇಳಿಕೆ ಇದೆ, ಮನುಷ್ಯನಿಗೆ ಮುಖ್ಯವಾಗಿ ಮೂರು ರೀತಿಯ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಅವರು ಈ ಔದ್ಯೋಗಿಕ, ವ್ಯಾವಹಾರಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣವನ್ನು ನೀಡಿದರೆ ವ್ಯಕ್ತಿ ಈ ಜಗತ್ತಿನಲ್ಲಿ ಬದುಕಿರುವಷ್ಟು ಕಾಲ ಸಾರ್ಥಕವಾದಂಥ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಮೊಟ್ಟ ಮೊದಲಿಗೆ ಅವರು ವಿಶೇಷವಾಗಿ ಶಿಕ್ಷಣಕ್ಕೆ ಮಹತ್ವ ಕೊಟ್ಟದ್ದು. ಹೀಗಾಗಿ ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಈ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಎನ್ನುವಂಥದ್ದನ್ನು ಅಧಿಕೃತವಾಗಿ ಅವರು ನೋಂದಾಯಿಸಿ ರಾಜ್ಯದ ಹದಿನಾಲ್ಕು ಜಿಲ್ಲೆಗಳಲ್ಲಿ, ಅವರ ಕಾಲಘಟ್ಟದಲ್ಲಿ ಹತ್ತು ಜಿಲ್ಲೆಗಳಲ್ಲಿ ಶಾಲೆ, ಕಾಲೇಜು, ಪ್ರಸಾದ ನಿಲಯಗಳನ್ನು ಪ್ರಾರಂಭಿಸಿ, ಅದರಲ್ಲೂ ಕೂಡ ವಿಶೇಷವಾಗಿ ನಿಮಗೆ ಆಶ್ಚರ್ಯ ಆಗ್ಬೋದು ಬಂಧುಗಳೇ, ಗ್ರಾಮೀಣ ಪ್ರದೇಶಗಳಲ್ಲಿ ಅವರು ಶಾಲಾ ಕಾಲೇಜುಗಳನ್ನು ತೆರೆದದ್ರು. ಅದರಲ್ಲೂ ಮುಖ್ಯವಾಗಿ ಇವತ್ತು ನಾಗರಿಕ ಸೌಲಭ್ಯಗಳು ಇಲ್ಲದಂಥ ಕಡೆಗೆ ಅವರು ಶಾಲಾ ಕಾಲೇಜುಗಳನ್ನ ತೆರೆದು ಅವರು ಶಿಕ್ಷಣಕ್ಕೆ ವಿಶೇಷವಾದಂಥ ಒಂದು ಮಹತ್ವ ಕೊಟ್ಟದ್ರಿಂದ ಲಕ್ಷ ಲಕ್ಷ ಮನೆಗಳು ಇವತ್ತು ಬೆಳಗಲಿಕ್ಕೆ ಸಾಧ್ಯ ಆಗಿದೆ. ಶಿಕ್ಷಣವನ್ನು ಪಡೆದು ಅವರ ಇಡೀ ಮನೆತನವನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆ ಕಾರಣಕ್ಕಾಗಿ ಅವರು ಒಂದು ರೀತಿಯಲ್ಲಿ ಮಹಾ ಬೆಳಗಾಗಿ ನಮ್ಮ ಎಲ್ಲರ ಬದುಕಿಗೆ ಅವರು ದಾರಿದೀಪವಾಗಿದ್ದಾರೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರಲ್ಲೂ ಕೂಡ ನೀವು ಅವರು ಎಲ್ಲೇ ಒಂದು ಶಾಲೆಯನ್ನು ತೆರೀಲಿ, ನಿಮಗೆ ಆಶ್ಚರ್ಯ ಆಗುತ್ತೆ. ನಮ್ಮ ವಿದ್ಯಾಸಂಸ್ಥೆಯ ಶಾಲೆ ಕಾಲೇಜುಗಳ ಹೆಸರನ್ನೇ ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅವರು ಕೇವಲ ಪಠ್ಯ ವಿಷಯಗಳನ್ನು ಮಾತ್ರ ಕುರಿತು ಶಿಕ್ಷಣವನ್ನು ನೀಡಲಿಲ್ಲ. ಅದರಲ್ಲೂ ಮುಖ್ಯವಾಗಿ ನಿಮಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಶಾಲಾ ಕಾಲೇಜುಗಳ ಹೆಸರನ್ನ ಕೇಳಿದರೆ ಆ ಊರಿನ ಅಂದ್ರೆ ಸ್ಥಳ ಪುರಾಣಗಳ ಹಿನ್ನೆಲೆಯಲ್ಲಿ ನೀವು ಸಂಪಿಗೆ ಸಿದ್ದೇಶ್ವರ ಶಾಲೆ ಅಂತ ತಗೊಳ್ಳಿ, ಅನುಗ ಮರಳ ಸಿದ್ದೇಶ್ವರ ಪ್ರೌಢಶಾಲೆ ಅಂತ ಹೇಳಿ, ತೆಲುಗು ಬಾಳ ಸಿದ್ದೇಶ್ವರ ಅಂತ ಪ್ರೌಢಶಾಲೆ ತಗೊಳ್ಳಿ, ಅಥವಾ ಸಮಾಜಕ್ಕೆ ದುಡಿದಂಥ ವ್ಯಕ್ತಿಗಳು ಜಿ ಚೆನ್ನಪ್ಪನವರ ಹೆಸರಿನಲ್ಲಿ ಸಿರಿಗೆರೆನಲ್ಲೇ ಇರುವಂಥ ಎಂ ಬಸವಯ್ಯ ವಸತಿ ಮಹಾವಿದ್ಯಾಲಯ, ಹಾಗೆ ಬಿ ಲಿಂಗಯ್ಯ ವಸತಿ ಪದವಿ ಪೂರ್ವ ಕಾಲೇಜು, ನೀಲಾಂಬಿಕಾ ಬಾಲಿಕಾ ಪ್ರೌಢಶಾಲೆ, ಈ ಹೆಸರುಗಳ ಮೂಲಕ ಈ ಹೆಸರುಗಳ ಮೂಲಕವೇ ನಮ್ಮನ್ನ ಸುಶಿಕ್ಷಿತರನ್ನಾಗಿ ಮಾಡಿದ್ದಾರೆ. ಅಲ್ಲಿ ಕಲಿಯುವುದರ ಜೊತೆಗೆ ಆ ಯಾವ ವ್ಯಕ್ತಿಯ ಹೆಸರಿದೆಯೋ ಅವರು ಸಮಾಜಕ್ಕೆ ಯಾವ ಒಂದು ಕೊಡುಗೆಯನ್ನು ಕೊಡಿದ್ರು ಕೊಟ್ಟರು ಅನ್ನುವಂಥದ್ದನ್ನು ಕೂಡ ತಿಳಿಲಿಕ್ಕೆ ಸಾಧ್ಯ ಆಗಿದೆ. ಹೀಗಾಗಿ ಆ ತೆರೆದಂಥ ಹದಿನಾಲ್ಕು ಜಿಲ್ಲೆಗಳಲ್ಲಿರುವಂಥ ಶಾಲಾ ಕಾಲೇಜುಗಳ ಹೆಸರನ್ನ ಕೇಳಿದ್ರೆ ಸಾಕು, ನಾವು ಅಲ್ಲಿ ನಾವು ನಮ್ಮ ಜೀವಿತದ ಅವಧಿನಲ್ಲಿ ಹೇಗೆ ಬದುಕಬೇಕು, ಹೇಗೆ ಬದುಕಿದ್ರು ನಮ್ಮ ಹಿರಿಯರು, ಅವರು ಹೇಗೆ ಆದರ್ಶಪ್ರಾಯರಾಗಿದ್ದರು ಅನ್ನುವಂಥದ್ದು ತಿಳಿಯಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಬಹುಶಃ ಭಾರತದ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ನಿಮಗೆ ಆಶ್ಚರ್ಯ ಕೂಡ ಆಗ್ಬಹುದು, ಅಲ್ಲ ಎಲ್ಲ ಶಾಲಾ ಕಾಲೇಜುಗಳು ಅವರು ಮನಸ್ಸು ಮಾಡಿದ್ರೆ ಮೆಡಿಕಲ್ ಕಾಲೇಜುಗಳನ್ನು ಮತ್ತೆ ದುಡ್ಡು ಬರುವಂಥ ಕಾಲೇಜುಗಳನ್ನು ತೆರೆಯುವಂಥ ಸಾಧ್ಯತೆಗಳಿತ್ತು. ಆದರೆ ಅವರು ತೆರೆಯಲಿಲ್ಲ. ಭಾರತದ ಆತ್ಮ ಎಲ್ಲಿದೆ ಅಂತ ಕೇಳಿದ್ರೆ ಅದು ಹಳ್ಳಿಗಾಡಿನಲ್ಲಿದೆ, ಗ್ರಾಮೀಣ ಪ್ರದೇಶದಲ್ಲಿದೆ ಅಂತ ಅರಿತು ಗ್ರಾಮೀಣ ಮಕ್ಕಳ ಶಿಕ್ಷಣಕ್ಕೆ ವಿಶೇಷವಾದಂಥ ಒತ್ತನ್ನು ಕೊಟ್ಟದ್ದು. ಹೀಗಾಗಿ ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ನೀಡಿದಂಥ ಸಂಸ್ಥೆ ಅಂತ ಹೇಳಿದ್ರೆ ಅದು ಸಿರಿಗೆರೆಯ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಅಂತ ಹೇಳಿ ಹೇಳಲಿಕ್ಕೆ ನನಗೆ ವಿಶೇಷವಾದಂಥ ಒಂದು ಹೆಗ್ಗಳಿಕೆ ಅನ್ನಿಸ್ತದೆ. ಯಾಕೆ ಅಂತ ಕೇಳಿದ್ರೆ ಅವಕಾಶಗಳಿಂದ ವಂಚಿತರಾದಂಥ ಮಕ್ಕಳ ಶಿಕ್ಷಣಕ್ಕೆ ವಿಶೇಷವಾದಂಥ ಮಹತ್ವವನ್ನು ಕೊಟ್ಟರು. ಅಲ್ಲದೆ ಮಹಿಳಾ ಶಿಕ್ಷಣಕ್ಕೆ ವಿಶೇಷವಾದಂಥ ಮಹತ್ವವನ್ನು ಕೊಟ್ಟದ್ದು ಶಿವಕುಮಾರ ಶಿವ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ವಿಶೇಷತೆ. ಇದನ್ನು ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಹೆಣ್ಣೊಂದು ಕಲಿತರೆ ಒಂದು ಮನೆ ಒಂದು ರೀತಿಯಲ್ಲಿ ಶಾಲೆ ತೆರೆದಂತೆ ಎನ್ನುವಂಥದ್ದು, ಅಥವಾ ಒಬ್ಬ ವ್ಯಕ್ತಿ ಒಂದು ಮನೆಯಲ್ಲಿ ಸುಶಿಕ್ಷಿತನಾದರೆ ಇಡೀ ಮನೆತನವನ್ನ ಅವನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ದಿಕ್ಕಿನಲ್ಲಿ ಪರಮ ಪೂಜ್ಯರು ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಅವರು ಒಂದು ರೀತಿಯ ಔಪಚಾರಿಕ ಶಿಕ್ಷಣ ಅಂತ ಹೇಳಿ ಇದನ್ನು ಕರೆಯೋಣ ನಾವು. ಅಂದ್ರೆ ಯಾರಿಗೆ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿ ಅವರು ಶಿಕ್ಷಣವನ್ನು ಕೊಡೋದು ಪಠ್ಯಗ್ರಂಥಗಳ ಮೂಲಕ, ಹಾಗೆ ಪಠ್ಯ ಪೂರಕ ಚಟುವಟಿಕೆಗಳ ಮೂಲಕ. ಹೇಗೆ ಇವತ್ತು ಪರಮ ಪೂಜ್ಯರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಪರಿ ಪರಿಣಿತರನ್ನು ಕರೆಸಿ ಶಿಕ್ಷಣವನ್ನು ಕೊಡಿಸ್ತಾ ಇದ್ದಾರೋ ಹಾಗೆ ಅವರು ಅವರ ಕಾಲಘಟ್ಟದಲ್ಲಿ ಕೊಡಿಸುವಂಥ ಕೆಲಸವನ್ನು ಮಾಡಿದರು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಔಪಚಾರಿಕ ಶಿಕ್ಷಣ ಅಲ್ದೇನೆ ಅನೌಪಚಾರಿಕವಾದಂಥ ರೀತಿಯಲ್ಲಿ ಕೊಟ್ಟದ್ದು. ನಿರೂಪಕರು ಹೇಳಿದರು, ಅಣ್ಣನ ಬಳಗ, ಅಕ್ಕನ ಬಳಗ, ತರಳಬಾಳು ಕಲಾ ಸಂಘದ ಮೂಲಕ. ಅದರಲ್ಲೂ ಕೂಡ ನೀವು ಸಾಮಾನ್ಯವಾಗಿ ಯಾವುದೇ ಒಂದು ಮನೆಯಲ್ಲಿ ಗೃಹ ಪ್ರವೇಶ ಇದ್ದರೆ, ಮದುವೆ ಇದ್ದರೆ ಅಲ್ಲಿ ಅನಾವಶ್ಯ ಅನ ಅನಾಯಾಸವಾಗಿ ಜನ ಸೇರ್ತಾರಲ್ಲಿ. ಅಲ್ಲಿ ಹೇಗಿದ್ರೂ ಕೂಡ ಅವರಿಗೆ ಭೋಜನದ ವ್ಯವಸ್ಥೆ ಇರ್ತದೆ. ಅಲ್ಲಿ ಯಾವುದೋ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಿ ಹೋಗುವುದರ ಬದಲಾಗಿ ಅವರಿಗೆ ನಮ್ಮ ಜೀವನದಲ್ಲಿ ಹೇಗೆ ಬದುಕಬೇಕು, ಯಾವ ಮೌಲ್ಯಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಪಾವನ ಆಗುತ್ತೆ ಅನ್ನುವಂಥದ್ದನ್ನು ಸರ್ವಶರಣ ಸಮ್ಮೇಳನ ಅನ್ನುವಂಥ ಹೆಸರಿನಲ್ಲಿ ಅವರು ಅನೌಪಚಾರಿಕ ಶಿಕ್ಷಣವನ್ನು ಸಮಾಜಕ್ಕೆ ನೀಡಿ ಎಷ್ಟೋ ಜನರ ಬದುಕಿಗೆ ಬದಲಾವಣೆಯನ್ನು, ಪರಿವರ್ತನೆಯನ್ನು ತಂದುಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಬಹಳ ದೊಡ್ಡ ಮಟ್ಟದಲ್ಲಿ ನಿಮಗೆ ಆಶ್ಚರ್ಯ ಕೂಡ ಆಗ್ಬೋದು. ಅದು ಒಂದು ಗೃಹ ಪ್ರವೇಶ ಇರಬಹುದು, ಕೈಲಾಸ ಸಮಾರಾಧನೆ ಇರಬಹುದು, ಹಾಗೆ ಮದುವೆ ಇರಬಹುದು, ಇನ್ಯಾವುದೇ ಸಮಾರಂಭ ಕೂಡ ಇದ್ದರೂ ಕೂಡ ಅದನ್ನು ಸರ್ವಶರಣ ಸಮ್ಮೇಳನ ಅನ್ನುವಂಥ ಹೆಸರನ್ನು ಅದಕ್ಕೆ ನೀಡಿ ಆ ಮೂಲಕ ಅವರು ಶಿಕ್ಷಣವನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ದೊಡ್ಡ ಮಟ್ಟದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಅಲ್ಲಿಯವರೆಗೆ ಮಠದ ಚೌಕಟ್ಟಿನಲ್ಲೇ, ಮಠದ ಪರಿಸರದಲ್ಲಿ ನಡೆಯುತ್ತಿದ್ದಂಥ ತರಳಬಾಳು ಹುಣ್ಣಿಮೆ ಮಹೋತ್ಸವವನ್ನು ನಮ್ಮ ದೇಶದ ಬೇರೆ ಬೇರೆ, ನಮ್ಮ ರಾಜ್ಯದ ಒಳಗೆ ಮತ್ತು ಬೇರೆ ರಾಜ್ಯಗಳ ಕಡೆಗೆ ಅದನ್ನು ನಡೆಸೋದ್ರ ಮೂಲಕ ಅದೊಂದು ನಮ್ಮ ರಾಜ್ಯದ ಒಂದು ಅತ್ಯಂತ ಬೃಹತ್ ಧಾರ್ಮಿಕ ಸಾಂಸ್ಕೃತಿಕ ಒಂದು ಮಾ ಉತ್ಸವವಾಗಿ, ಅದರಲ್ಲೂ ಕೂಡ ರಾಷ್ಟ್ರೀಯ ಭಾವೈಕ್ಯತೆಯ ಒಂದು ಉತ್ಸವವಾಗಿ ಅದು ಪರಿಣಮಿಸಿದೆ. ಬಹುಶಃ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಅಲ್ಲಿ ಅದು ಒಂದು ರೀತಿಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ನಮ್ಮ ಕರ್ನಾಟಕವನ್ನ, ನಮ್ಮ ಸಮಾಜವನ್ನ ಮಾಡಬೇಕು ಅನ್ನುವಂಥ ಒಂದು ಕಳಕಳಿ, ಕಾಳಜಿ ಈ ಪರಮ ಪೂಜ್ಯ ಲಿಂಗೈಕ್ಯ ಶಿವ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಇತ್ತು ಎನ್ನುವಂಥದ್ದು. ಒಂದು ರೀತಿಯಲ್ಲಿ ಅದನ್ನು ಜಂಗಮ ವಿಶ್ವವಿದ್ಯಾನಿಲಯ ಅಂತ ಕರಿತೀವಿ ನಾವು. ಆ ಮೂಲಕ ಶಿಕ್ಷಣವನ್ನ ಜನತೆಗೆ ನೀಡಿದ್ದಾರೆ ಎನ್ನುವಂಥದ್ದು ಇದರಲ್ಲಿ ಭಾಗವಹಿಸಿದಂಥ ಎಲ್ಲರೂ ಕೂಡ ಗೊತ್ತಿದೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಾನು ಹೇಳಲೇಬೇಕಾದದ್ದೇನು ಅಂತ ಕೇಳಿದ್ರೆ, ಪರಮ ಪೂಜ್ಯರಿಗೆ ಇವತ್ತು ನಾವು ಬದುಕ್ತಾ ಇರುವಂಥ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಭ್ರಷ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಒಂದು ರೀತಿಯಲ್ಲಿ ಉಸಿರು ಕಟ್ಟುವಂಥ ವಾತಾವರಣ ಇದೆ. ಇಂಥ ಸಂದರ್ಭದಲ್ಲಿ ನಮಗೆ ಯಾರು ಆದರ್ಶ ಅನ್ನುವಂಥ ದಿಕ್ಕಿನಲ್ಲಿ ಅವರು ವಿಶೇಷವಾಗಿ ಆಲೋಚಿಸಿದ್ದು ಬಸವಾದಿ ಪ್ರಮಥರು. ಅದಕ್ಕೋಸ್ಕರನೇ ನಮ್ಮ ಶಿಕ್ಷಣ ಸಂಸ್ಥೆಯ ಲಾಂಛನ, ಅದು ಸಂಕೇತ ಏನಿದೆ ಅಂತ ಕೇಳಿದ್ರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ ಎನ್ನುವಂಥ ಏನು ಲಾಂಛನದ ಅಡಿಯಲ್ಲಿ ಶಿಕ್ಷಣವನ್ನು ನೀಡಿದ್ರಲ್ಲ, ಹಾಗೇನೇ ಅವರು ಆ ಮೂಲಕ ಏನು ಮಾಡಿದ್ರು ಅಂತ ಕೇಳಿದ್ರೆ ನಿಮಗೆ ಆಶ್ಚರ್ಯ ಕೂಡ ಆಗುತ್ತೆ. ನಿಮಗೆ ಈ ಜಂಗಮ ವಿಶ್ವವಿದ್ಯಾಲಯದ ಮೂಲಕ ಶಿಕ್ಷಣವನ್ನು ಕೊಡೋದ್ರ ಜೊತೆಗೆ ಬಸವಾದಿ ಶಿವಶರಣ ಆದರ್ಶಗಳನ್ನ ಜನಮನದಲ್ಲಿ ಬಿತ್ತುವ ಕೆಲಸವನ್ನ ಮಾಡಿದರು. ಇವಾಗ ನಮಗೆ ಯಾರು ಆದರ್ಶ ಅಂತ ಕೇಳಿದ್ರೆ ಬಹುಶಃ ಇವತ್ತು ನಿಮಗೆ ಗೊತ್ತಿದೆ, ಬಸವಣ್ಣನವರನ್ನ ನಮ್ಮ ಸ ರಾಜ್ಯ ಸರ್ಕಾರ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂಥೇಳಿ ಅವರಿಗೆ ವಿಶೇಷವಾದಂಥ ಒಂದು ಗೌರವವನ್ನ ಅದು ನೀಡಿ ಎಲ್ಲ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರಗಳನ್ನ ಅನಾವರಣ ಮಾಡಿಸಿದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ನಾವು ಏನಾದ್ರು ಕೂಡ ನೆಮ್ಮದಿಯಿಂದ ಜಾತಿರಹಿತ ಸಮಾಜವನ್ನ ನಾವು ಇವತ್ತು ಕಲ್ಪಿಸಿಕೊಳ್ಳೋದಾದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಸಿರಿಗೆರೆನಲ್ಲಿ ಓದುವಂಥ ವಿದ್ಯಾರ್ಥಿಗಳು ಯಾರೂ ಕೂಡ ಯಾವತ್ತೂ ಕೂಡ ಜಾತಿಯನ್ನ ಕೇಳೋದೇ ಇಲ್ಲ. ನಾನು ಇದೇ ವ್ಯವಸ್ಥೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಾನು ಎಂ ಬಿ ಆರ್ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡೆದಂಥವನು. ಹಾಗೆಯೇ ಇಲ್ಲೇನೆ ಮೂವತ್ತೆಂಟು ವರ್ಷಗಳ ಕಾಲ ನಾನು ಈ ಎಂ ಬಿ ಆರ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೊನೆಗೆ ಪ್ರಾಚಾರ್ಯನಾಗಿ ಕೆಲಸ ಮಾಡಿದ್ದೇನೆ. ಇದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಸಿರಿಗೆರೆನಲ್ಲಿ ನೀವು ಕಲಿತು ಹೋದರೆ, ಇಲ್ಲಿ ಶಿಕ್ಷಣವನ್ನು ಪಡೆದ್ರೆ ನೀವು ಜಗತ್ತಿನ ಯಾವ ಮೂಲೆಯಲ್ಲಿ ಬೇಕಾದರೂ ಕೂಡ ಸಮರ್ಥವಾಗಿ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನಂಥ ಲಕ್ಷ ಲಕ್ಷ ಜನ ನಮ್ಮ ವಿದ್ಯಾಸಂಸ್ಥೆಯ ಮೂಲಕ ಶಿಕ್ಷಣವನ್ನು ಪಡೆದು ಇವತ್ತು ಸುಖದ ನೆಮ್ಮದಿಯ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದರ ಜೊತೆಗೆ ಅವರು ಬಸವಾದಿ ಜೀವನದ ತತ್ವಗಳನ್ನು ಜನಧನದಲ್ಲಿ ಬಿತ್ತುವ ಸಂದರ್ಭದಲ್ಲಿ ಅವರು ಆಯ್ಕೆ ಮಾಡಿಕೊಂಡದ್ದು ಯಾವುದು ಅಂದ್ರೆ ಸಾಹಿತ್ಯ. ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಹೇಳಲೇಬೇಕಾದದ್ದು ಕಾವ್ಯೇಶು ನಾಟಕಂ ರಮ್ಯಂ ಅನ್ನುವಂಥ ಒಂದು ಮಾತಿದೆ. ಕಾವ್ಯ ಅಂದ್ರೆ ಸಾಹಿತ್ಯ ಅನ್ನೋ ಅರ್ಥದಲ್ಲಿ ಸಾಹಿತ್ಯಗಳ ಸಾಹಿತ್ಯ ಪ್ರಕಾರಗಳಲ್ಲೆಲ್ಲ ಅತ್ಯಂತ ರಮ್ಯವಾದದ್ದು ನಾಟಕ. ಅದಕ್ಕೆ ಸ್ವತಃ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮೂರು ನಾಟಕಗಳನ್ನು ಅವರು ಬರೆದ್ರು. ಬರೀ ಬರೆದದ್ದಲ್ಲ, ಅವುಗಳನ್ನು ಅವರು ತಾವೇನೆ ಸ್ವತಃ ನಿರ್ದೇಶನ ಮಾಡಿದರು. ಬಹುಶಃ ನೀವು ಅಲ್ಲಿ ಭರತನಾಟ್ಯ ಮಾಡುವಾಗ ಹೂವನ್ನು ಹೇಗೆ ಎತ್ಕೊಳ್ಬೇಕು ಅನ್ನುವಂಥದ್ದನ್ನು ಆಂಗಿಕ ಅಭಿನಯದ ಮೂಲಕ ತೋರಿಸಿದ್ರಲ್ಲ, ಅವರು ಆ ಥರದ ಸಣ್ಣ ಪುಟ್ಟ ಎಲ್ಲ ಸಂಗತಿಗಳನ್ನು ತಾಲೀಮಿನ ಸಂದರ್ಭದಲ್ಲಿ, ಪ್ರಾಕ್ಟೀಸಿನ ಸಂದರ್ಭದಲ್ಲಿ ಹೇಳ್ಕೊಡ್ತಾ ಇದ್ರು. ಹಾಗಾದ್ರೆ ಅದರಲ್ಲಿ ಮೂರು ಮುಖ್ಯವಾದಂಥ ನಾಟಕಗಳು, ಮರಣವೇ ಮಹಾನವಮಿ, ಅದು ಆ ಹನ್ನೆರಡನೇ ಶತಮಾನದಲ್ಲಿ ಬಹಳ ಮುಖ್ಯವಾದಂಥ ಒಂದು ನಾಟಕ ಅದು. ಅದರಲ್ಲಿ ಅಂತರ್ಜಾತಿ ವಿವಾಹ, ಆ ವಿವಾಹದಿಂದಾಗಿ ಬಸ್ ರಾ ಕಲ್ಯಾಣದಲ್ಲಿ ಕ್ರಾಂತಿಯಾಗತ್ತೆ ಅನ್ನುವಂಥದ್ದು. ಅದರ ನಂತರದಲ್ಲಿ ಶರಣಸತಿ ಲಿಂಗಪತಿ ಅಕ್ಕಮಹಾದೇವಿಯನ್ನ ಕುರಿತಂಥ ಒಂದು ನಾಟಕ, ಹಾಗೇನೆ ವಿಶ್ವಬಂಧು ಮರಳಸಿದ್ದ ಆ ನಾಟಕವನ್ನ, ಈ ಮೂರು ವಿಶೇಷವಾಗಿ ನಾಟಕಗಳನ್ನು ರಚಿಸಿ, ಹಾಗೆಯೇ ಕಂಬಳಿ ನಾಗಿದೇವ ಅನ್ನುವಂಥ ನಾಟಕವನ್ನು ರಚಿಸಿ ಅವರು ಬೇ ಕೇವಲ ಕರ್ನಾಟಕದಲ್ಲಷ್ಟೇ ಅಲ್ಲ, ತರಳಬಾಳು ಕಲಾ ಸಂಘದ ಮೂಲಕ ಭಾರತದ ಉದ್ದಗಲಕ್ಕೆ ಅವುಗಳನ್ನು ಪ್ರದರ್ಶನ ನೀಡಿಸಿ ಆ ಮೂಲಕ ಜನರನ್ನ ಸುಶಿಕ್ಷಿತರನ್ನಾಗಿ ಮಾಡಿದರು ಎನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಗಮನಿಸಲೇಬೇಕಾದದ್ದು ಏನು ಅಂತ ಹೇಳಿದ್ರೆ, ನಾವು ಅಲ್ಲಿ ಅದರಲ್ಲೂ ಕೂಡ ಈ ನಿನ್ನೆ ನಾನು ಪೂಜ್ಯರ ಆಶೀರ್ವಚನವನ್ನು ಕೇಳಿದೆ. ವಿಶೇಷವಾಗಿ ಅವರು ಇಪ್ಪತ್ನಾಲ್ಕರ ಹರೆಯದಲ್ಲಿ ಅವರಿನ್ನೂ ಯಲಹಂಕ ಮಠದಲ್ಲಿ ಚರಪಟ್ಟಾಧ್ಯಕ್ಷರಾಗಿದ್ದರು. ಆ ಅವಧಿಯಲ್ಲಿ ಬರೆದಂಥ ಎರಡು, ಅದು ಒಂದು, ಅದು ಎರಡು ಡೈರಿ ಮೂ ಸಾವಿರದ ಒಂಬೈನೂರ ಮೂವತ್ತೇಳು ಮತ್ತು ಮೂವತ್ತೆಂಟನೇ ಆ ವರ್ಷಗಳಲ್ಲಿ ಬರೆದಂಥ ಡೈರಿಯನ್ನು ಪರಮಪೂಜ್ಯರು ಒಂದು ತಿಂಗಳುಗಟ್ಟಲೆ ಬೆಂಗಳೂರಿನಲ್ಲಿ ಇದ್ದು ಅದನ್ನು ಇವತ್ತು ಆತ್ಮನಿವೇದನೆ ಅನ್ನೋ ಹೆಸರಿನಿಂದ ನಮಗೆ ಕೊಟ್ಟಿದ್ದಾರೆ. ಬಹುಶಃ ಆ ಒಂದು ಆತ್ಮನಿವೇದನೆ ಅನ್ನುವಂಥ ಕೃತಿ ಇದೆಯಲ್ಲ, ನಾವೆಲ್ಲರೂ ಓದಲೇಬೇಕಾದಂಥ ಒಂದು ಕೃತಿ. ಅದರಲ್ಲೂ ವಿಶೇಷವಾಗಿ ಸ್ವಾಮಿಗಳಾಗುವಂಥವರಂತೂ ಓದಲೇಬೇಕಾದಂಥ ಒಂದು ಅದ್ಭುತವಾದಂಥ ಒಂದು ಕೃತಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳಾಗಿದ್ದರು ಡಾಕ್ಟರ್ ಹಾಮಾ ನಾಯಕ್ ಅಂಥೇಳಿ. ಅವರು ಅದರ ಬಗ್ಗೆ ಒಂದು ವಿಶೇಷವಾದಂಥ ಲೇಖನವನ್ನು ಬರೆದು ಅದು ಮಠಾಧೀಶರಿಗೆ ಒಂದು ಕೈಪಿಡಿ ಅಂತೇಳಿ ಅವರು ಹೇಳಿದ್ದನ್ನು ಇಲ್ಲಿ ನೆನಪು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಇದು ಅವರ ಅಂತರಂಗದ ಬದುಕು ಹೇಗಿತ್ತು, ಅವತ್ತಿನ ಸಮಾಜದ ಸ್ಥಿತಿಗತಿ ಹೇಗಿತ್ತು, ಭಕ್ತರು ಹೇಗೆ ಅಜ್ಞಾನಿಗಳಾಗಿದ್ದರು, ಗುರುಗಳಾದಂಥವರು ಅವರನ್ನು ಹೇಗೆ ದುರುಪಯೋಗ ಪಡಿಸಿಕೊಂಡ್ರು, ಹಾಗಾದರೆ ಅವರಿಗೆ ಸರಿಯಾದ ಶಿಕ್ಷಣವನ್ನು ನೀಡಿದರೆ ಮಾತ್ರ ಅವರ ಜೀವನ ಪಾವನ ಆಗುತ್ತೆ ಅನ್ನುವಂಥದ್ದನ್ನು ಅದರಲ್ಲಿ ಸಂಪೂರ್ಣವಾಗಿ ಉಲ್ಲೇಖ ಮಾಡ್ತಾರೆ. ಪೂಜ್ಯರು ಅದನ್ನು ಪ್ರಸ್ತಾಪ ಮಾಡಿದ್ರು ಕಳೆದ ನಿನ್ನೆಯ ಸಮಾರಂಭದಲ್ಲಿ, ಬಹುಶಃ ಮತ್ತೆ ಕೂಡ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಬಂಧುಗಳೇ, ನೀವು ಪ್ರತಿಯೊಬ್ಬರೂ ಕೂಡ ಓದಲೇಬೇಕಾದಂಥ ಒಂದು ಆ ಕೃತಿ ಅಂತ ಹೇಳಿದ್ರೆ ಆತ್ಮನಿವೇದನೆ. ಅದರ ಜೊತೆಗೆ ಅದು ಅಂತರಂಗದ ಬದುಕನ್ನು ಕುರಿತಂತೆ ಆತ್ಮನಿವೇದನೆ, ಭಗವಂತನ ಜೊತೆಗೆ ಒಂದು ಸಂವಾದ, ಅದು ಭಕ್ತ ಮತ್ತು ಭಗವಂತನ ಮಧ್ಯೆ ಅಂಥ ಒಂದು ಸಂವಾದ ಹಿನ್ನೆಲೆಯಲ್ಲಿ ತಮ್ಮ ಈ ಅಂತರಂಗದ ಒಂದು ಒಳತೋಟಿ ಹಾಗೆ ತುಮುಲ ಅದೆಲ್ಲವನ್ನ ಅದರಲ್ಲಿ ನಿವೇದಿಸಿದ್ದಾರೆ. ಆ ಕೃತಿಯನ್ನು ಓದಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ನಾವು ಬೇರೆ ಬೇರೆ ಪ್ರಕಾರಗಳಿವೆ, ಗದ್ಯ ಇದೆ, ಪದ್ಯ ಇದೆ, ಅದ್ರ ಜೊತೆಗೆ ನಾಟಕ ಇದೆ, ಕಾದಂಬರಿ ಇದೆ, ಸಣ್ಣ ಕಥೆ ಇದೆ. ಆದರೆ ಈ ಆತ್ಮಕಥೆ ಎನ್ನುವಂಥ ಪ್ರಕಾರದಲ್ಲಿ ಎರಡು ಅಪರೂಪದ ಕೃತಿ ಅಂತ ಹೇಳಿದ್ರೆ ಈ ಆತ್ಮನಿವೇದನೆ ಜೊತೆಗೆ ದಿಟ್ಟ ಹೆಜ್ಜೆ ಧೀರಕ್ರಮ ಅನ್ನುವಂಥ ಒಂದು ಕೃತಿ. ಬಹುಶಃ ನಿಮಗೆ ನಲವತ್ತು ವರ್ಷಗಳ ಅವಧಿನಲ್ಲಿ ರಾಜ್ಯದ ಈ ಹದಿನಾಲ್ಕು ಜಿಲ್ಲೆಗಳಲ್ಲಿ ಹೇಗೆ ಶಾಲೆ, ಕಾಲೇಜು, ಪ್ರಸಾದ ನಿಲಯಗಳನ್ನು ಕಟ್ಟಿದರು ಅದರ ವಿವರ ಅದರಲ್ಲಿದೆ. ಅದೊಂದು ಅಪರೂಪದ ಒಂದರ್ಥದಲ್ಲಿ ಅದನ್ನು ಜೀವನ ಚರಿತ್ರೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ವರ್ಗಕ್ಕೆ ಸೇರುವಂಥ ಎರಡು ಅಪರೂಪದ ಕೃತಿಗಳನ್ನು ಪರಮ ಪೂಜ್ಯರು ಕೊಟ್ಟಿದ್ದಾರೆ. ಹಾಗೆಯೇ ನಾನು ಈ ಮೊದಲೇ ಉಲ್ಲೇಖ ಮಾಡಿದ ಹಾಗೆ ಮೂರು ನಾಟಕ ಕೃತಿಗಳು ಕೂಡ ಅವು ಅಪರೂಪದ ನಾಟಕಗಳು. ಯಾಕಂದ್ರೆ ಕನ್ನಡದಲ್ಲಿ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಾಟಕಗಳ ಕೊರತೆ ಇದೆ. ಅಂತ ಕೊರತೆ ಇರುವಂಥ ಅತ್ಯಂತ ಬೆರಳೆಣಿಕೆಯ ನಾಟಕಗಳು ರಚನೆ ಆಗಿರುವಂಥ ಒಂದು ಆ ಪ್ರಕಾರಕ್ಕೆ ಪರಮ ಪೂಜ್ಯರ ಕೊಡುಗೆ ಅದು ಅನುಪಮವಾದದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಸವೇಶ್ವರ ಅಷ್ಟಶತಮಾನೋತ್ಸವ ನಡೀತದೆ. ಆ ಸಂದರ್ಭದಲ್ಲಿ ಅವರು ಮಾಡಿದಂಥ ಭಾಷಣಗಳು, ಆಶೀರ್ವಚನಗಳು, ಆ ಆಶೀರ್ವಚನದ ಒಂದು ಪುಸ್ತಕ ಇದೆ, ಅದನ್ನು ಶತಮಾನೋತ್ಸವ ಸಂದೇಶ ಅಂತೇಳಿ. ಬಹುಶಃ ನೀವು ಇಲ್ಲಿ ನಮ್ಮ ತರಳುಬಾಳು ಪ್ರಕಾಶನದ ಒಂದು ಮಳಿಗೆ ಇದೆ, ನೀವು ಬರೀ ಕೈಲಿ ಹೋಗಬೇಡಿ, ಒಂದೊಂದು ಆ ಶತಮಾನೋತ್ಸವ ಸಂದೇಶನ ಒಂದು ನೀವು ತೆಗೆದುಕೊಂಡು ಹೋದ್ರೆ ಹನ್ನೆರಡನೇ ಶತಮಾನದಲ್ಲಿದ್ದಂಥ ಬಸವಾದಿ ಪ್ರಮಥರು ಅನುಸರಿಸಿದಂಥ ಮೌಲ್ಯಗಳು ಯಾವುದು, ಅವರ ಬಗ್ಗೆ, ಹಾಗೇನೆ ವೀರಶೈವ ಧರ್ಮದ ಏನು, ವೀರಶೈವ ಧರ್ಮ ಅಥವಾ ಲಿಂಗಾಯತ ಧರ್ಮ ಅಂದ್ರೆ ಏನು ಅಂತ ಹೇಳಿದ್ರೆ ಒಂದು ಸಣ್ಣ ಸೂತ್ರ ಇದೆ. ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಷಟ್ಸ್ಥಲ ಮಾರ್ಗದಲ್ಲಿ ಯಾರು ಸಾಕ್ತಾರೋ ಅವರನ್ನ ವೀರಶೈವ ಅಥವಾ ಲಿಂಗಾಯತ ಅಂತ ಕರೀತಾರೆ. ಆ ಎಲ್ಲ ವಿವರಗಳು ಆ ಶತಮಾನೋತ್ಸವ ಸಂದೇಶದಲ್ಲಿ ಸಿಗ್ತದೆ. ಒಂದು ಮಾತನ್ನು ಹೇಳಲೇಬೇಕು, ಈ ಕುಮಾರವ್ಯಾಸನ ಹೆಸರು ಕೇಳಿರ್ಬೋದು ನೀವು, ಗದುಗಿನ ಭಾರತ ಅಂತ ಕೇಳ್ತೀವಿ, ಕುಮಾರವ್ಯಾಸ ಭಾರತ ಅಂತ ಕರಿತೀವಲ್ಲ, ಅವನು ಅಲೆಗೆ ಬಡಪವ ಪಿಡಿಯೋದೊಂದು ಅಗ್ಗಳಿಕೆ, ಪದವಿಟ್ಟಳುಪದೊಂದು ಅಗ್ಗಳಿಕೆ ಅಂತ ಹೇಳಿ ಅವನು ಹೇಳ್ಕೊಳ್ತಾನ. ಅವನು ಒಂದ್ ಸಾರಿ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳರು ಯಾರು ಕೂಡ ಅವ್ರ ಕೈಯಿಂದ ಬರೀಲೇ ಇಲ್ಲ. ಅದರ ಬದಲಾಗಿ ಅವ್ರು ಹಾಗೆ ಹೇಳ್ತಿದ್ರು, ಬರ್ಕೊಳ್ತಾ ಇದ್ರು. ಅದರಲ್ಲೂ ಕೂಡ ವಿಶೇಷವಾಗಿ ನೆನಪು ಮಾಡ್ಕೊಳ್ಬೇಕು ನಾನು, ಬಿ ಘಂಟಾಚಾರ್ಯ ಅನ್ನುವಂಥವ್ರು ಒಬ್ಬರು ಇದ್ರಿಲ್ಲಿ, ಮೇಷ್ಟ್ರು ಅವರು, ಪ್ರೈಮರಿ ಶಾಲೆಯ ಮೇಷ್ಟ್ರು. ಆದರೆ ಗುರುಗಳ ಆಪ್ತ ಅವರ ವಲಯದಲ್ಲಿ ಇದ್ದಂಥವರು. ಅವರ ಜೊತೆಗೆ ಸಭೆ ಸಮಾರಂಭಗಳಿಗೂ ಅವ್ರು ಹೇಳ್ತಾ ಇದ್ರು, ಇವ್ರು ಬರ್ಕೊಳ್ತಾ ಇದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹೀಗೇನೇನೆ ನನಗೆ ಹೇಳಲೇಬೇಕಾದಂಥ ಒಂದು ಮಾತು ಅಂತ ಕೇಳಿದ್ರೆ, ಅವರು ಜೊತೆಗೆ ಈ ತರಳಬಾಳು ಹುಣ್ಣಿಮೆಯ ಸಂದರ್ಭದಲ್ಲಿ ಮಾಡಿದಂಥ ಆಶ್ ನೀಡಿದಂಥ ಆಶೀರ್ವಚನಗಳ ಒಂದು ಸಂಗ್ರಹವನ್ನು ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಮಗೆ ಅದನ್ನು ಸಂಪಾದಿಸಿಕೊಟ್ಟಿದ್ದಾರೆ. ಅದರ ಹೆಸರು ಸಂಕಲ್ಪ. ಇಲ್ಲೇ ನಾನು ಹೇಳಲೇಬೇಕಾದದ್ದು ಅಂದ್ರೆ ಸಂಕ್ಷಿಪ್ತವಾಗಿ ನನಗೆ ಕೊಟ್ಟಂಥ ವೇಳೆ ಮುಗೀತಾ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ನಾನು ಇಂಥ ಸಭೆ ಸಮಾರಂಭಗಳಲ್ಲಿ ನಾನು ಬೇರೆಯವ್ರಿಗೆ ಭಾಷಣ ನಿಲ್ಲಿಸಿ ಅಂತೇಳಿ ಹೇಳಿದ್ದು ಉಂಟು. ಹಾಗಾಗಿ ನಾನು ಮತ್ತೆ ಲಂಬಿಸ್ಲಿಕ್ಕೆ ಹೋಗೋದಿಲ್ಲ. ಅವರು ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಸಾಹಿತ್ಯ ಕ್ಷೇತ್ರಕ್ಕೆ ಈ ಕೃತಿಗಳ ಮೂಲಕ ಅನುಪಮವಾದಂಥ ಕೊಡುಗೆಯನ್ನು ಕೊಟ್ಟಪಡ್ತೇನೆ. ಅದರ ಜೊತೆಗೆ ಅವರು ಎಲ್ಲ ದೃಷ್ಟಿಯಿಂದಲೂ ಕೂಡ ನಿಮಗೆ ಹೆಂಗಪ್ಪ ಅಂದ್ರೆ ಪ್ರಾತಸ್ಮರಣೀಯರು. ನಾವು ಜನಪದ ಸಾಹಿತ್ಯದಲ್ಲಿ ಎದ್ದೊಂದುಗಳಿಗೆ ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯುವ ಭೂಮಿ ತಾಯಿಯನ್ನ ಅಂತ ಹೇಳ್ತೀವಲ್ಲ, ಹಾಗೆ ನಾವು ಇವತ್ತು ಕರ್ನಾಟಕದ ಜಾತಿ ಮತ ಪಂಥ ಪಕ್ಷ ಅನ್ನದೆ, ಇಲ್ಲಿ ಬಹುಶಃ ನಿಮಗೆ ಎಲ್ಲ ಪಕ್ಷದವರು ಬರ್ತಾರೆ ರಾಜಕಾರಣಿಗಳು. ಹಾಗೆ ಅವರು ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕಾಲದಲ್ಲಿ ಎಲ್ಲ ಪಕ್ಷದವರು ಬರ್ತಿದ್ರು, ಎಲ್ಲ ಮತದವರು ಬಂದ್ರು. ಯಾವತ್ತೂ ಕೂಡ ಅದಕ್ಕೋಸ್ಕರನೇ ಅವರನ್ನ ಜಾತ್ಯತೀತ ಜಗದ್ಗುರು ಅನ್ನುವಂಥ ಒಂದು ಮಾತು, ನಮ್ಮ ದೇಶ ಏನು ಸೆಕ್ಯುಲರ್ ಸ್ಟೇಟ್ ಅಂತ ಕರಿತೀವಲ್ಲ, ಅಂಥ ಒಂದು ಈ ಧರ್ಮ ನಿರಪೇಕ್ಷವಾದಂಥ ಒಂದು ವ್ಯವಸ್ಥೆ, ಒಂದು ವಾತಾವರಣ ಸಿರಿಗೆರೆಯ ಮಠದಲ್ಲಿದೆ. ಸಿರಿಗೆರೆಯ ಮಠದ ಗುರುಗಳ ಸಂಪರ್ಕಕ್ಕೆ ಬಂದವರು ಎಲ್ಲರೂ ಕೂಡ, ಯಾರೂ ಕೂಡ ಅವರು ತಮ್ಮ ಜಾತಿಯನ್ನು ಕೇಳೋದಿಲ್ಲ, ಹೇಳೋದಿಲ್ಲ. ಅಂಥ ಒಂದು ಮುಕ್ತವಾದಂಥ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ಮುಖ್ಯವಾಗಿ ಅವರು ಯಾವುದೇ ಒಂದು ಕೆಲಸವನ್ನು ಕೈಗೆತ್ಕೊಂಡ್ರೆ ಅದನ್ನು, ಅದು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಅದನ್ನು ಅತ್ಯಂತ ಒಂದು ರೀತಿಯಲ್ಲಿ ಹೆಂಗಪ್ಪ ಅಂದ್ರೆ ದೃಢ ಸಂಕಲ್ಪದಿಂದ ಮಾಡ್ತದೆ. ಅದಕ್ಕೋಸ್ಕರನೇ ಆ ಕೃತಿಗೆ ಗುರುಗಳು ಆ ಸಂಕಲ್ಪ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದಾರೆ. ಬಹುಶಃ ಮನುಷ್ಯನ ಬದುಕಿನಲ್ಲಿ ಬಹಳ ಮುಖ್ಯವಾಗಿ ಮೂರು ಗುಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ವ್ಯಕ್ತಿತ್ವ ಒಂದು ರೀತಿಯಲ್ಲಿ ಉಜ್ವಲವಾಗಿರುತ್ತೆ ಅನ್ನೋದಕ್ಕೆ ಅವರು ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದೇನು ಅಂತೆ, ಅವರ ಬದುಕಿನಲ್ಲಿ ಒಂದು ಆರ್ಥಿಕ ಶಿಸ್ತಿತ್ತು. ಅವರು ವಿಶೇಷವಾಗಿ ಕಾಯಕಕ್ಕೆ, ಕಾಲಕ್ಕೆ, ಕಾಸಿಗೆ ವಿಶೇಷವಾದಂಥ ಮಹತ್ವವನ್ನು ಕೊಟ್ಟಂಥವರು ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಹಾಗಾಗಿನೇ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಅನುಪಮವಾದದ್ದನ್ನು ಕೊಡಲಿಕ್ಕೆ ಅವರು ಸಾಧ್ಯ ಆಯಿತು ಅಂತೇಳಿ ಹೇಳಲಿಕ್ಕೆ ಇಷ್ಟಪಟ್ಟ. ಅದರ ಜೊತೆಗೆ ಅವರು ಶಿಸ್ತಿನಿಗೆ ಹಾಗೇನೆ ಸಂಕಲ್ಪ ಅಂದರೆ ಅದನ್ನು ನಾವು ಆ ಸಂಕಲ್ಪಕ್ಕೆ ಅದು ಅದರಲ್ಲೂ ಕೂಡ ದೃಢ ಸಂಕಲ್ಪ ಅವ್ರದ್ದು, ಹಿಡಿದ ಕೆಲಸವನ್ನು ಪೂರೈಸದೆ ಬಿಡ್ತಿರ್ಲಿಲ್ಲ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟ ಬರ್ತೇನೆ. ಅದ್ರ ಜೊತೆಗೆ ಎಲ್ಲಕ್ಕಿಂತ ಅವರು ದೃಢ ಸಂಕಲ್ಪ ಜೊತೆಗೆ ಸಮರ್ಪಣಾ ಭಾವದಿಂದ ಎಲ್ಲವನ್ನ ಮಾಡ್ತಾ ಇದ್ರು ಎನ್ನುವಂಥದ್ದು. ಅದನ್ನೇ ಶಿಸ್ತು, ಸಂಕಲ್ಪ, ಸಮರ್ಪಣಾ ಭಾವದಿಂದ ಮತ್ತೆ ತಮ್ಮ ಗುರುಗಳ ಬಗ್ಗೆ ವಿಶೇಷವಾದಂಥ ಭಕ್ತಿ ಗೌರವವನ್ನು ಹೊಂದಿದ್ದಂಥವರು. ಹಾಗೇನೆ ವಿಶ್ವಬಂಧು ಮರಳಸಿದ್ದರ ಏನು ಸಂದೇಶ ಏನಿತ್ತಲ್ಲ, ತಮ್ಮ ನಂತರ ಸಾಮಾಜಿಕ ಒಳಿತಿನ ಕೆಲಸಗಳು ನಿರಂತರವಾಗಿ ನಡಬೇಕು ಅಂತೇಳಿ ಏನು ಉಜ್ಜಯಿನಿಯಲ್ಲಿ ಸದ್ಧರ್ಮ ಪೀಠವನ್ನು ಸ್ಥಾಪಿಸಿ ತರಳ ಬಾಳು ಅಂಥೇಳಿ ಏನು ತೆಲುಗು ಬಾಳು ಸಿದ್ದಯ್ಯನಿಗೆ ಆ ವಿಶ್ವಬಂಧು ಮರಳಸಿದ್ದರ ಆಶೀರ್ವಾದ ಮಾಡಿದ್ರು. ಹಾಗೇನೇ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಪೂಜ್ಯರಿಗೆ ಆ ಹನ್ನೊಂದು ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಈ ಇದೇ ಒಂದು ಆ ಆವರಣದಲ್ಲಿ ಇಂಥದೇ ಒಂದು ಭವ್ಯ ಮಂಟಪದಲ್ಲಿ ಅವರಿಗೆ ತರಳಬಾಳು ಅಂತೇಳಿ ಆಶೀರ್ವಾದ ಮಾಡಿ ಅವರು ಒಂದು ರೀತಿಯಲ್ಲಿ ಅವರ ಈ ಬದುಕು ಇದೆಯಲ್ಲ, ಅದ್ರ ಕೇವಲ ಅವರು ಭಾರತಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತಿನ ತುಂಬ ಬಸವಾದಿ ಶಿವಶರಣ ತತ್ವವನ್ನು ಪ್ರಕಟಿಸಬೇಕು ಅನ್ನುವಂಥ ಒಂದು ಸಂದೇಶವನ್ನು ಪರಮ ಪೂಜ್ಯರಿಗೆ ನೀಡಿ ಅವರು ಅದ್ರ ಜೊತೆಗೆ ಹೇಳೇ ಮರ್ತೋಗಿತ್ತು ನನಗೆ, ಕಾಲದ ಮಿತಿ ಇರೋದ್ರಿಂದ. ಅವರ ಕಾಲದಲ್ಲಿ ಮೊಟ್ಟ ಮೊದಲಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಬಸವೇಶ್ವರರ ಸಮಗ್ರ ವಚನಗಳನ್ನು ಅನುವಾದ ಮಾಡಿಸಿದ್ದು. ಹಾಗೆಯೇ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಒಂದು ಲಕ್ಷ ರೂಪಾಯಿ ಹಿಂದಿ ಭಾಷೆಗೆ ಭಾಷಾಂತರ ಮಾಡಲಿಕ್ಕೆ ಕೊಟ್ಟದ್ದು. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ತೆಲುಗಿನಲ್ಲಿ ಬಸವೇಶ್ವರ ಸಮಗ್ರ ವಚನಾಲಯ ಎನ್ನುವಂಥದ್ದನ್ನು ಈ ಕೃತಿಗಳನ್ನು ಆವಾಗ ಅವರು ಹೇಳಿದ್ದು. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಾಹಿತಿಗಳಿಗೆ ವಿಶೇಷವಾದಂಥ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. ಅದರಲ್ಲೂ ಕೂಡ ಮಹಾದೇವ ಬಣಕರ್ ಹೆಸರನ್ನು ಕೇಳಿದಿರಿ. ಅವರಿಂದ ವಿಶ್ವವನ್ನು ಮರಳಿಸಿದ್ದರ ಮಹಾಕಾವ್ಯವನ್ನ ಇಪ್ಪತ್ತನೇ ಶತಮಾನದಲ್ಲಿ ಅದು ಕೂಡ ಷಟ್ಪದಿ ಕಾವ್ಯದಲ್ಲಿ ಬರೆಸುವಂಥ ಕೆಲಸವನ್ನ ಮಾಡಿದರು. ನನ್ನ ಚೀಟಿ ತಗೊಳಕ್ ಮೊದಲು ಆದರೆ ಅವ್ರ ಬಗ್ಗೆ ನಲವತ್ತು ವರ್ಷದ ಅವಧಿನಲ್ಲಿ ಮಾಡಿದ ಕೆಲಸ ನೂರಾರು ವರ್ಷಗಳಲ್ಲಿ ಮಾಡಬಹುದಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ವೇಳೆ ಸಾಕಾಗೋದಿಲ್ಲ. ಆದರೆ ನನಗೆ ಚೀಟಿ ಬಂತು, ನಾನಿಂಥ ಚೀಟಿಗಳನ್ನು ಭಾಳ ಕೊಟ್ಟಿದ್ದೇನೆ ನನ್ನ ನಲವತ್ತು ವರ್ಷಗಳ ಸೇವಾವಧಿನಲ್ಲಿ. ಈ ಸಂದರ್ಭದಲ್ಲಿ ಒಂದೇ ಮಾತಿನಲ್ಲಿ ಹೇಳೋದಾದರೆ, ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಾಹಿತ್ಯ ಕ್ಷೇತ್ರಕ್ಕೆ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಇದೆಯಲ್ಲ, ಅದು ಅನುಪಮವಾದದ್ದು ಅಂತೇಳಿ ಒಂದು ಮಾತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಅವರಿಗೆ ಯಾರು ಸಾಟಿ ಅಂದರೆ ಸಿರಿಗೆರೆಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಶಿವಕುಮಾರ ಸ್ವಾಮಿಗಳೇ ಸಾಟಿ. ಯಾಕಂತ ಹೇಳಿದ್ರೆ ಬೇರೆಯವರಿಗೆ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವ್ಯಕ್ತಿತ್ವ ಅವರದು. ಇಷ್ಟು ಮಾತುಗಳನ್ನು ಆಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯರಿಗೆ, ಕೇಳಿದಂಥ ತಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.